ನಮಸ್ಕಾರ ಸ್ನೇಹಿತರೆ, ಈಗ ಈ ಕರಿಮಾರಿಯಮ್ಮ ದೇವಸ್ಥಾನ ಏನಿದೆ, ಈ ಅದ್ಭುತ ವಿಶೇಷಗಳನ್ನು ಈಗ ನಮ್ಮ ಚರಣ್ ಅಣ್ಣವರು ಏನಿದ್ದಾರೆ ಈ ಗ್ರಾಮಸ್ಥರು, ಅವರು ಈಗ ನಮಗೆ ಭಾಗಗಳಾಗಿ ವಿವರಿಸ್ತಾರೆ. ಏನು ಅದ ಅಂತ ತಿಳ್ಕೊಳ್ಳೋಣ ಬನ್ನಿ. ಮಾತಾಡಿ.
ಹಾ ನಮಸ್ಕಾರ ವೀಕ್ಷಕರೇ. ಇದು ದೇವಸ್ಥಾನ ಬಂದು ವಿಜಯನಗರ ಸಾಮ್ರಾಜ್ಯ ಕಾಲದ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ಸ್ಥಾಪನೆ ಮಾಡಿರುವಂತಹ ದೇವಸ್ಥಾನ ಇದು. ಪುರಾತನ ಕಾಲದ ದೇವಸ್ಥಾನ. ಈ ತಾಯಿಯ ಮೂಲ ಸ್ಥಳ ಬಂದು ಮಧುರೈ, ತಮಿಳುನಾಡಿನ ಮಧುರೈ ಸಮಯಪುರಂ. ಅಲ್ಲಿಂದ ಸೊ ಇಲ್ಲೇ ನಮ್ಮೂರಿನ ಸಮೀಪದಲ್ಲಿರುವ ವಿರೂಪಾಕ್ಷಿ ಗ್ರಾಮದಲ್ಲಿ ನೆಲೆಸಿರ್ತಾಳೆ. ಆ ತಾಯಿಯನ್ನ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿದ್ದ ರಾಜರು ಸ್ಥಾಪನೆ ಮಾಡಿರುವುದು, ವಿರೂಪಾಕ್ಷಿಯಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಆ ಸ್ಥಾಪನೆ ಮಾಡಿರುವಾಗ ಆ ತಾಯಿ ಮೊದಲು ನರಬಲಿ ಕೋರ್ತಾ ಇದ್ದಂತೆ. ಆ ಸಮಯದಲ್ಲಿ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಜಗದ್ಗುರು ಆದಿಶಂಕರಾಚಾರ್ಯರು ಆ ದೇವಸ್ಥಾನದಲ್ಲಿ ಶ್ರೀಚಕ್ರವನ್ನ ಸ್ಥಾಪನೆ ಮಾಡಿ ಆ ತಾಯಿಯ ಆ ತಾಯಿಯನ್ನು ಶಾಂತಿ ರೂಪಣೆಯಾಗಿ ಮಾಡಿರ್ತಾನೆ. ನಂತರ ಒಂದು ದಿನ ನಮ್ಮೂರಿನ ಈ ತೋಟ ಮನೆತನದ ಒಬ್ಬ ವ್ಯಕ್ತಿಗೆ ಕನಸಲ್ಲಿ ಬಂದು ಆ ತಾಯಿ ಕಾಣಿಸ್ತಾ ಇರ್ತಾರೆ. ಆ ವ್ಯಕ್ತಿ ಒಂದು ದಿನ ಏನಪ್ಪ ಇದು, ಏನೋ ದೇವಸ್ಥಾನ ಯಾರೊಬ್ರು ಕನಸಲ್ಲಿ ಬರ್ತಾ ಇರ್ತಾರೆ ಅಂತ ಹುಡ್ಕೊಂಡು ಹೋಗ್ತಾರೆ. ಹೋಗ್ತಾ ಇರ್ಬೇಕಾದ್ರೆ ಕಾಡಲ್ಲಿ ಒಬ್ಬ ಮುದುಕಿ ಕಾಣಿಸ್ತಾರೆ. ಆ ಮುದುಕಿ ಕಾಣಿಸಿದಾಗ ಆ ವ್ಯಕ್ತಿ, ಯಾರು ಮುದುಕಿ, ಯಾರು ಅಜ್ಜಿ ನೀನು, ಏನ್ ಮಾಡ್ತಾ ಇರೋದು ಇಲ್ಲಿ ಅಂದ್ರೆ, ನಾನು ಇಲ್ಲಿ ಪಕ್ಕದೂರ್ಗೆ ಹೋಗ್ಬೇಕು, ನನ್ನೆಲ್ಲರಿಗೂ ಬಿಡಿ ಅಂತ ಹೇಳ್ತಾನೆ. ಸರಿ ಅಂತ ಆ ವ್ಯಕ್ತಿ ಆ ಮುದುಕಿನ ಕರ್ಕೊಂಡು ಬರ್ತಾ ಇರ್ತಾರೆ. ಕರ್ಕೊಂಡು ಬಂದು ವಿಜಯಪುರದ ಮಧ್ಯಭಾಗದಲ್ಲಿ ಮಧ್ಯಭಾಗಕ್ಕೆ ಸೇರ್ತಾರೆ. ಇದ್ದಕ್ಕಿದ್ದಂತೆ ಆ ತಾಯಿ ಅಲ್ಲೇ ವಿಗ್ರಹ ರೂಪದಲ್ಲಿ ನಿಲ್ಲಿಸುತ್ತಾರೆ. ಅದರಿಂದ ಆಶ್ಚರ್ಯಗೊಂಡ ಆ ವ್ಯಕ್ತಿ, ಏನಿದು ಮುದುಕಿ ರೂಪದಲ್ಲಿ ಬಂದು ಇವಾಗ ಈ ತರ ಒಂದು ವಿಗ್ರಹ ನಿಲ್ಲಿಸಿದರೆ ಯಾರಿದು ಅಂತ ಅಲ್ಲೇ ನಿಂತ್ಕೊಂಡು ಒಬ್ಬ ಪೂಜಾರಿಯನ್ನ ಕರ್ಕೊಂಡ್ಬಂದು ಆ ತಾಯಿಗೆ ಪೂಜೆ ಮಾಡ್ಕೊಂಡು ಆ ತಾಯಿಯನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆಗ ಆ ತಾಯಿ ಆ ಪೂಜಾರಿಗೆ, ಆ ತೋಟ ಮಂತನವರಿಗೆ ದರ್ಶನ ಭಾಗ್ಯವನ್ನು ನೀಡಿ, ನಾನು ಇಲ್ಲೇ ಈ ವಿಜಯಪುರದಲ್ಲೇ ನೆಲೆಸಿರ್ತೀನಿ, ನಿಮ್ಮ ಊರಿನ ಗ್ರಾಮ ದೇವತೆಯಾಗಿ ನಾನಿದ್ದು ಊರಿನ ಜನರನ್ನ ಕಾಪಾಡ್ತೀನಿ ಅಂತ ಆ ತಾಯಿ ಅವತ್ತು ನೆಲೆಸಿರೋದು ಇವತ್ತಿನವರೆಗೂ ಸುಮಾರು ವರ್ಷಗಳ ಸುಮಾರು ವರ್ಷಗಳ ಈ ತಾಯಿ ವಿಜಯಪುರದ ಗ್ರಾಮ ದೇವತೆಯಾಗಿ ಜನರನ್ನ ಕಾಯ್ತಾ ಇದೆ. ಈ ತಾಯಿ ವಿಶೇಷ ಏನಂದ್ರೆ, ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡಿನಿಂದಲೂ ಭಕ್ತಾದಿಗಳು ಬಂದು ಆ ತಾಯಿ ಸೇವೆ.